ಹಾಯ್ ಎಲ್ಲರಿಗೂ, ಮುಚ್ಚುಮರೆಲ್ಲದ ನನ್ನ ಈ ಚಾನಲಿಗೆ ನಿಮಗೆ ಸ್ವಾಗತ. ಇವತ್ತೇನಾಗ್ತದೆ ನೋಡುವ. ತುಂಬ ಹೇರ್ ಫಾಲ್ ಆಗ್ತಿದೆ ಆದರೆ ನಮ್ಮ ಹೇರ್ ಆಯಿಲನ್ನು ಬಳಸಿ, ಇಲ್ಲದಿದ್ದರೆ ನಿಮ್ಮ ತಲೆ ಮೇಲೆ ಇದೇ ರೀತಿ ಬರ್ಡ್ ಕಕ್ಕ ಮಾಡಿ ಹೋಗುತ್ತೆ. ಪಾಪ ಇವನನ್ನು ಕೂಡ ಬಿಡಲಿಲ್ಲ ನೋಡಿ. ಇವತ್ತು ಅಜ್ಜ ಅಜ್ಜಿ ರೂಮಲ್ಲಿ ಬಾಂಬ್ ಇಡುವ ಕಾರ್ಯಕ್ರಮ ನಡೀತಾ ಉಂಟು. ಇವನ ಸಾವಾಸನೆ ಬೇಡ ಅಂತ ಹೇಳಿ ಇಬ್ಬರು ಕಿಚನ್ ರೂಮಲ್ಲಿ ಮಲಗಿದ್ದಾರೆ. ಎಡ್ವರ್ಟ್ ರಾಜ ಹತ್ರದಲ್ಲಿದ್ದರೆ ಎಲ್ಲಿಂದ ಏನು ಬೀಳುತ್ತೋ ಯಾರಿಗೆ ಗೊತ್ತಾಗಲ್ಲಲ್ಲ. ಅದಕ್ಕೆ ನಮ್ಮನೆ ಕೆಲಸ ಯಾವತ್ತು ಮುಗಿಯುತ್ತದೋ ಆ ದೇವರಿಗೇ ಗೊತ್ತು. ಇಷ್ಟೆಲ್ಲ ಮನೆ ಗಲೀಜು ಮಾಡಿದಾರಲ್ಲ ನೋಡಿ, ಇದೆಲ್ಲ ಯಾರ್ದು ಕಿತಾಪತಿ ಅಂತ ಬನ್ನಿ ತೋರಿಸ್ತೀನಿ. ಟೆನ್ ಟೆಡೆನ್ ಟೆನ್ ಟೆಡೆನ್ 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 ಟೆಡೆಡೆಡೆನ್. ನೋಡಿ, ಇವರೇ ಅದು ಇಬ್ಬರು ಫುಲ್ ಮನೆ ಮೇಲೆ ಕೆಳಗೆ ಮಾಡಿ ಇಟ್ಟಿದ್ದಾರೆ. ಇದು ವೆಜಿಟೇಬಲ್ ದೋಸೆ ಅಂತೆ. ಹಿಟ್ಟಿಗೆ ವೆಜಿಟೇಬಲ್ ಹಾಕಿದ್ದಾರಾ ಅಥವಾ ವೆಜಿಟೇಬಲ್ಗೆ ಹಿಟ್ಟು ಹಾಕಿದ್ದಾರಾ ಗೊತ್ತಾಗೋದಿಲ್ಲ. ಏನೇ ಇರಲಿ, ಇದನ್ನು ತಿಂತ ಇದ್ದಾನಲ್ಲ ಅವನೇ ಗ್ರೇಟ್. ನೋಡಿ, ಆ ಮಹಾಪುರುಷ ಇವನೇ. ನ್ಯಾಯ ಎಲ್ಲಿದೆ? ಇವತ್ತು ಇದನ್ನು ನನ್ನ ಅಪ್ಪ ಮಾಡ್ತಿದ್ದಾರೆ, ನಾಳೆ ಇದನ್ನು ನಾನು ಕೂಡ ಮಾಡಬೇಕಲ್ಲ. ಹಾಗೂ ನನ್ನ ಹೆಂಡತಿ ಇವರ ರೀತಿಯಲ್ಲಿ ಆರಾಮದಲ್ಲಿ ಕುತ್ಕೊಳ್ತಾರಲ್ಲ. ದೇವರೇ, ಇನ್ನೇನೇನು ಆಗ್ಬೇಕಾ? ಎಮ್ಮೆಗೆ ಒಳ್ಳೆ ಎಣ್ಣೆ ಹಾಕಿ ಮಸಾಜ್ ಮಾಡಿದ್ದು ನೋಡಿದ್ದೀರಾ? ಗೊತ್ತಾಯ್ತಲ್ವಾ? ನಿನ್ನೆ ಯಾರೋ ಹೇಳ್ತಾ ಇದ್ರು ಹಲ್ಲೆಲ್ಲ ಹೋಗಿದೆ, ನಾನ್ ವೆಜ್ ತಿನ್ಲಿಕ್ಕಾಗಲ್ಲ ಅಂತ ಹೇಳಿ. ಇಲ್ಲಿ ಏನನ್ನೂ ಈಗ ಬಾಯಲ್ಲಿ ಇಟ್ಟು ಜಗಿತಾ ಇದ್ದಾರೆ. ಸಿಕ್ಕಿ ಬಿದ್ದಾಗ ನೋಡಿ ಆ ಲುಕ್. ಪಜ್ಜುಬಾಯಿ ಡಯಟಲ್ಲಿ ಇದ್ದಾನೆ, ಅದಕ್ಕೆ ಅರ್ಧ ಪ್ಯಾಕೆಟ್ ಬ್ರೆಡ್ ಮಾತ್ರ ತಗೊಂಡಿದ್ದಾನೆ. ಪಾಪ, ಇರಲಿ ಬಿಡಿ, ತಿನ್ನಲಿ. ಏನೋ ಕಿತಾಪತಿ ಮಾಡಿದ್ದಾನೆ ಇರ್ಬೋದು, ಅದಕ್ಕೆ ಪಜ್ಜುಬಾಯ್ದು ಕ್ಲಾಸ್ ನಡೀತಾ ಉಂಟು ಇಲ್ಲಿ. ಹಬ್ಬ, ನನ್ನ ಅಮ್ಮನಿಗೆ ಏನೋ ಒಳ್ಳೆ ಮನಸ್ಸು ಬಂತೋ. ಬನ್ನಿ ಬನ್ನಿ, ಇವತ್ತು ನನ್ನನ್ನು ಹೊರಗೆ ಕರ್ಕೊಂಡು ಹೋಗ್ತಾರಂತೆ. ನನಗೆ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ ಕುತಂತ್ರಿ ಅಮ್ಮ. ಇಡೀ ನರ್ಸರಿಯನ್ನೇ ಮನೆಯಲ್ಲಿ ಇಟ್ಟರೂ ಇವರಿಗೆ ಸಾಕಾಗುದಿಲ್ಲ. ನನ್ನ ಅಪ್ಪ ನೋಡಿ ಯಾವ ರೀತಿ ಅಡಗಿ ಕುತ್ಕೊಂಡಿದ್ದಾರೆ, ಇವರ ಕಾಟ ಸಹಿಸಲಾಗದೆ. ಅಯ್ಯೋ ಬನ್ನಿ ಹಾರಿ ಹೋಗೋಣ. ಜಾಮ್ ಜೀಮ್ ಜುಮ್. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಹಾಡೋಣ ನಾವು ಅಲ್ಲಿ ಕುಚ್ಚಿ ಕುಚ್ಚಿ. ಬೇಗ ಬೇಗ ವಾಕಿಂಗ್ ಮಾಡು, ಅಮ್ಮ ನನಗೆ ಇವತ್ತು ಕ್ಯಾಂಪಿಂಗ್ ಮಾಡೋಣ ಅಂತ ಹೇಳಿದ್ದಾರೆ. ಕ್ಯಾಂಪಿಂಗ್ಗೆ ಅಂಬ್ರೆಲ್ಲಾ ರೆಡಿ, ನಾನು ರೆಡಿ. ಒಂದು ಪಾತ್ರೆ ತಗೊಳ್ಲಿಕ್ಕೆ ಹೇಳಿದ್ದಾರೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಬೇಗ ಬೇಗ ಮಾಡು ಪಜ್ಜುಬಾಯಿ, ಬೇಗ ಬೇಗ. ಇವತ್ತೇನೋ ಮಾಡಿಕೊಡ್ತಾರೆ ಇರಬೇಕು ನಮಗೆ. ಇದು ಚೀಟಿಂಗ್ ಚೀಟಿಂಗ್ ಚೀಟಿಂಗ್. ಯಾವತ್ತು ನಿಮ್ಮ ಮನೆಯಲ್ಲಿ ಅಮ್ಮನನ್ನು ನಂಬೇಡಿ. ಕ್ಯಾಂಪಿಂಗ್ ಮಾಡೋಣ ಅಂತ ಹೇಳಿ ನನಗೆ ಇಲ್ಲಿ ಪ್ರಾನ್ಸ್ ಕಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇದಕ್ಕೆ ಛತ್ರಿ ಬೇರೆ ಕೇಡು ನಮಗೆ. ನೋವನ್ನು ಮುಚ್ಚಿಟ್ಟು ನಗುದಂದ್ರೆ ಇದೆ. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.